ವಿರುದ್ಧವಾಗಿ ಸಂಜೆ ನಾಲ್ಕು ಗಂಟೆಗೆ ಬಿಜೆಪಿ ಯುವ ಮೋರ್ಚಾ ರಾಜ್ಯಾದ್ಯಂತ ಹೋರಾಟವನ್ನು ಮಾಡುತ್ತೆ. ಈ ಜನಾಂಗೀಯ ದೇಶದ ದಳ್ಳುರಿಯನ್ನು ಹಚ್ಚಿದಂತ ಈ ಕಾಂಗ್ರೆಸ್ ಪಾರ್ಟಿಗೆ ಸರಿಯಾದಂತಹ ಬುದ್ಧಿ ಕಲಿಸೋ ದೃಷ್ಟಿಯಿಂದ ನಾವು ನಾಲ್ಕು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ.
ಇನ್ನೊಂದು ಪಾಯಿಂಟ್ ಇದೆ. ಮೋದಿ ಅವರಿಗೆ ಸಿದ್ದರಾಮಯ್ಯನವರು ರೆಸಾರ್ಟ್ ಅಲ್ಲಿ ಒಳ್ಳೆಯ ಗಾಳಿ, ಒಳ್ಳೆಯ ಎ ಸಿ, ಒಳ್ಳೆಯ ಇದು ಜ್ಯೂಸು, ತಂಪು ಪಾನೀಯ ಎಲ್ಲ ಕುಡ್ಕೊಂಡು ಹತ್ತು ಪ್ರಶ್ನೆಗಳನ್ನ ಹಾಕಿದ್ದಾರೆ ಅವರು ಮೋದಿಯವರಿಗೆ. ಮೋದಿಯವರೇ ಉತ್ತರಿಸಿ, ಸಿದ್ದರಾಮಯ್ಯನವರೇ ನೀವು ಉತ್ತರಿಸಿ. ಕರ್ನಾಟಕದಲ್ಲಿ ಬರಗಾಲ, ಕುಡಿಯಕ್ಕೆ ನೀರಿಲ್ಲ, ದನಕರುಗಳಿಗೆ ಮೇವಿಲ್ಲ, ನೀವು ಆರಾಮಾಗಿ ರೆಸಾರ್ಟ್ ಅಲ್ಲಿ ಒಳ್ಳೆ ಜ್ಯೂಸು, ಒಳ್ಳೆ ಹವಾ ಎಲ್ಲ ತಗೊಂತ ಇದ್ದೀರಾ. ಇಲ್ಲಿ ಕರ್ನಾಟಕದ ಜನರ ಬಿಸಿಲ ಬವಣೆಯಲ್ಲಿ ಸಾಯ್ತಾ ಇರತಕ್ಕಂಥ ಜನರಿಗೆ ಯಾವಾಗ ನೀವು ಹೆಂಗೆ ಎ ಸಿನಲ್ಲಿದ್ದೀರೋ ಹಂಗನ ಕರ್ನಾಟಕದ ಏಳುವರೆ ಕೋಟಿ ಜನಕ್ಕೂ ಕೂಡ ಆ ತರ ವಾತಾವರಣ ಯಾವಾಗ ಕೊಡ್ತೀರಾ? ನೀವೊಬ್ಬರೇ ಮಜಾ ಮಾಡ್ಬಿಟ್ರೆ ಹೆಂಗೆ? ಕರ್ನಾಟಕದ ಏಳು ಕೋಟಿ ಜನನು ನೆಮ್ಮದಿಯಿಂದ ಬದುಕೋಕೆ ಅವಕಾಶ ಕೊಡಿ. ಅಟ್ಲೀಸ್ಟ್ ನೀವು ನೀವು ಅಲ್ಲಿ ಬಿಸ್ಲೇರಿ ವಾಟರ್ ಕುಡೀರಿ, ಅಟ್ಲೀಸ್ಟ್ ಇಲ್ಲಿ ಒಳ್ಳೆ ಕುಡಿಯಕ್ಕೆ ನೀರಾದ್ರೂ ಕೊಡಿ ಸಿದ್ದರಾಮಯ್ಯನವರೇ, ಒಳ್ಳೆ ನೀರು ಕೊಡಿ. ಬಿಸ್ಲೇರಿ ವಾಟರ್ ಕೇಳಲ್ಲ ನಾವು, ಕುಡಿಯೋ ನೀರು ಸರಿಯಾಗಿ ಕುಡಿಯೋ ನೀರಾದ್ರೂ ಕೊಡಿ, ಶುಚ ಶುದ್ಧವಾದಂತ ನೀರಾದ್ರೂ ಕೊಡಿ. ನಮ್ಮ ಪ್ರಶ್ನೆ ಒಂದನೇ ಪ್ರಶ್ನೆ ಅವ್ರಿಗೆ. ರೈತರು ಕಂಗಾಲಾಗಿದ್ದಾರೆ, ಹೈನುಗಾರಿಕೆ ಮಾಡಿ ಹಾಲಾಕಿದ್ದಾರೆ ಡೈರಿಗಳಿಗೆ. ಕಳೆದ ಎಂಟು ತಿಂಗಳಿಂದ ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಅದ್ರ ಮೇಲೆ ಅವ್ರ ಜೀವನ ನಡೆಯೋದು. ಹೊಲ ಗದ್ದೆ ಬಿಟ್ರೆ ಕಮರ್ಷಿಯಲ್ ಆಗಿ ಅವ್ರಿಗೆ ಹಣ ಸಿಗೋದು ಇದೊಂದೇ ಇದೊಂದೇ ದಾರಿ. ಅದಕ್ಕೂ ನೀವು ಕಲ್ಲಾಕ್ಬಿಟ್ರಲ್ಲ ಸಿದ್ದರಾಮಯ್ಯನವರೇ. ಏಳ್ನೂರ ಐವತ್ತು ಕೋಟಿ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದೆ ಯಾಕೆ ಅಲ್ಲಿ ತಂಪು ಪ್ರದೇಶದಲ್ಲಿ ಆರಾಮಾಗಿ ಕೂತಿದ್ದೀರಲ್ಲ? ಕೇಳ್ತಾ ಇದ್ದೀರಿ ನಮ್ಮ ಪ್ರಶ್ನೆ. ನೂರೆಂಟು ಆಂಬ್ಯುಲೆನ್ಸ್ ಸಂಬಳ ಕೊಟ್ಟಿಲ್ಲ ಮೂರು ತಿಂಗಳಿಂದ. ಆಂಬ್ಯುಲೆನ್ಸ್ಗೆ ಸಂಬಳ ಇಲ್ಲ ಅಂದಮೇಲೆ ರೋಗಿಗಳ ಪಾಡೇನು? ನೀವು ಅಲ್ಲಿ ಆರಾಮ್ಸೆ ರೋಗಿಗಳು ಪರದಾಡ್ತಾ ಇದ್ದಾರೆ, ಆಸ್ಪತ್ರೆಗೆ ಅಲದಾಟ. ಸಿದ್ದರಾಮಯ್ಯನವರು ಮಜದ ಆಟ, ಮೋಜಿನ ಆಟ. ಇದು ಬೇಕಾ? ತೆಂಗು ಬೆಳೆ ನಷ್ಟ ಆಗಿದೆ, ಪರಿಹಾರ ಸಿಗಬೇಕು, ಹೋರಾಟ ಮಾಡ್ತಾ ಇದ್ದಾರೆ, ಪರಿಹಾರ ಇಲ್ಲ. ಅಡಿಕೆ ಅಂಗನವಾಡಿ ಊಟದ ಆರೈಕೆಯಲ್ಲೂ ಕೂಡ ಸರಿಯಾಗಿ ಆಹಾರ ಕೊಡ್ತಾ ಇಲ್ಲ ಅಂತೇಳಿ ಈ ಬಾರಿ ಎರಡು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಜಾಯ್ನ್ ಆಗದೆ ನಿಲ್ಸ್ಬಿಟ್ಟಿದ್ದಾರೆ. ಕಳೆದ ಹಲವಾರು ವರ್ಷದ ಅಂಕಿಅಂಶ ತಗೊಂಡಾಗ ಸುಮಾರು ಎರಡು ಲಕ್ಷ ಜನ ಈ ಸರಿ ಜಾಯ್ನ್ ಆಗಿಲ್ಲ ಅಂಗನವಾಡಿಗೆ, ಕಳಪೆ ಆಹಾರದ ದೃಷ್ಟಿಯಿಂದ.
ಸಿಇಟಿ ಪ್ರಶ್ನೆ ಪತ್ರಿಕೆ ಎಡವಟ್ಟಿನಿಂದ ವಿದ್ಯಾರ್ಥಿಗಳ ಭವಿಷ್ಯ ಡೋಲಾಮಾನ ಆಗಿದೆ ಸಿಇಟಿ ಪರೀಕ್ಷೆದು. ನೀವು ಆರಾಮ್ಸೆ ರೆಸಾರ್ಟಲ್ಲಿದ್ದೀರಾ, ಇದು ನ್ಯಾಯವಾ? ಮತ್ತೆ ಕಾಂಟ್ರಾಕ್ಟರ್ಗಳು, ಕರ್ನಾಟಕದ ಬೆಂಗಳೂರು ಮಹಾನಗರ ಪಾಲಿಕೆ ಕಾಂಟ್ರಾಕ್ಟರ್ಗಳು, ನಾವು ಕೆಲಸನೆಲ್ಲ ಸ್ಥಗಿತ ಮಾಡಿದಿರಿ, ಬಿಲ್ ಕೊಟ್ಟಿಲ್ಲ ಅಂದ್ರೆ ನಾವು ಕೆಲಸ ಮಾಡಲ್ಲ ಅಂತ ಕೆಲಸನ ಸ್ಥಗಿತ ಮಾಡಿದ್ದಾರೆ. ಇಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ನೀವು ಅಲ್ಲೋಗಿ ಆರಾಮಾಗಿ ನಿಮ್ಮ ಅಭಿವೃದ್ಧಿ ಮಾಡ್ಕೊಂತ ಇದ್ದೀರಾ, ಇದು ನ್ಯಾಯವೇ? ಹುಬ್ಬಳ್ಳಿಯ ನೇಹಾ ಲವ್ ಜಿಹಾದ್ ಆಯ್ತಲ್ಲ, ನೂರ ಇಪ್ಪತ್ತು ದಿನದೊಳಗಡೆ ಅದಕ್ಕೆ ಜಡ್ಜ್ಮೆಂಟೇ ಕೊಡಿಸ್ಬಿಡ್ತೀನಿ ಅಂತ ಹೇಳಿದ್ರಿ. ಇನ್ನ ಅದನ್ನ ತನಿಖೆನೇ ಇನ್ನ ಶುರುನೇ ಆಗಿಲ್ಲ. ಅಲ್ಲಿ ಹಿಂದೂಗಳ ನಿರಂತರ ಹತ್ಯೆ ನಡೀತಾ ಇದೆ ರಾಜ್ಯದಲ್ಲಿ, ನೀವು ಆರಾಮ್ಸೆ ಅಲ್ಲಿ ರೆಸಾರ್ಟ್ ಅಲ್ಲಿ ಇದ್ದೀರಾ, ಇದು ನ್ಯಾಯವಾ? ರಾಜ್ಯದಲ್ಲಿ ನೀವು ಚುನಾವಣಾ ಪ್ರಚಾರ ಮಾಡಿದ್ದು ಒಂದು ಇಪ್ಪತ್ತು ದಿನ ಚುನಾವಣಾ ಪ್ರಚಾರ ಮಾಡಿರ್ಬೇಕು. ಆ ಇಪ್ಪತ್ತು ದಿನಕ್ಕೆ ದಣಿವಾವುಟು, ದಣಿವು ದಣಿವು ಬಾಯಾರಿಕೆ ಎಲ್ಲ ಆಗಿ ನೀವು ರೆಸಾರ್ಟ್ಗೆ ಹೋಗಿದ್ದೀರಾ. ನಮ್ಮ ದೇಶದ ಪ್ರಧಾನಿ ಲೀವ್ಗೆ ಲೀವ್ಗೆ ಹೋಗಿದ್ದೀರಾ. ನಮ್ಮ ದೇಶದ ಪ್ರಧಾನಿ ಹತ್ತು ವರ್ಷ ಒಂದಿನ ಲೀವ್ ತಗೊಂಡೆ ಕೆಲಸ ಮಾಡ್ತಾ ಇದಾರಲ್ಲ ದೇಶದಲ್ಲಿ, ಹೆಂಗ್ ಹೋಲಿಕೆ ಮಾಡ್ಕೊತೀರಾ? ನಿಮಗೂ ಅವರು ಸದಾ ಅವ್ರ ಮೇಲೆ ಪ್ರಶ್ನೆ ಆಗ್ತಿರಲ್ಲ, ಈ ಪ್ರಶ್ನೆಗೆ ಉತ್ತರವನ್ನ ಕೊಡಿ ಸಿದ್ದರಾಮಯ್ಯನವರೇ. ಒಂದು ದಿನ ಲೀವ್ ಹಾಕಿದಾರ? ನಿಮ್ ಲೀವ್ಗಳು ಎಷ್ಟು ಲೀವ್ಗಳು ನಿಮ್ದು? ಸಿಕ್ ಲೀವು, ಹಾ ಇನ್ನೇನು ಲೀವ್ ಆಗುತ್ತೆಪ್ಪ? ಮೆಡಿಕಲ್, ಅದನ್ನೇ ಸಿಕ್ ಲೀವು, ಏನೇನ್ ಲೀವ್, ಎಂಟರ್ಟೈನ್ಮೆಂಟ್ ಲೀವು, ಏನೇನ್ ಲೀವ್ಗಳವ ಎಲ್ಲ ತಗೊಂಡಿದ್ದೀರಾ. ಮೋದಿ ಒಂದ್ ದಿನ earn leave earn leave, sick leave, tour leave ಎಲ್ಲ ತಗೊಂಡಿದ್ದೀರಾ.
Earn live.
ಮೋದಿಯವರು ಒಂದು ದಿನ ಒಂದು ಲೀವ್ ತಗೊಂಡೆ ದೇಶಕ್ಕಾಗಿ ಕೆಲಸ ಮಾಡ್ತಾ ಇದೆ. ಸ್ವತಃ ಅವ್ರ ತಾಯಿ ತೀರೋದಾಗೂ ಕೂಡ ಅವ್ರ ಕರ್ಮ ಮಾಡಕ್ಕೆ ಒಂದು ಗಂಟೆ ಬಿಟ್ರೆ ಬಂದು ದೇಶದ ರಕ್ಷಣೆ ದೃಷ್ಟಿಯಿಂದ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಕೂತು ಕೆಲಸ ಮಾಡಿದಾರಲ್ಲ. ಎಲ್ಲಿಯ ಮೋದಿ, ಎಲ್ಲಿಯ ಸಿದ್ದರಾಮಯ್ಯ? ಕೆಲಸ ಮಾಡುವಂತ ಮೋದಿ, ಇಲ್ಲಿ ಕಾಮ್ಚೋರ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು. ಹೋಲಿಕೆ ಯಾಕೆ? ಮೋದಿಗೆ ಹೋಲಿಕೆ ಮಾಡ್ಕೊಳಕ್ ಹೋಗ್ಬೇಡಿ. ಇದು ನಿಮ್ಮ ಬಯೋಡೇಟಾ. ಮೋದಿ ಅಂದರೆ ಕಾಯಕ ಯೋಗಿ, ಸಿದ್ದರಾಮಯ್ಯ ಅಂದರೆ ಮಜಾ ಮಾಡುವ ಭೋಗಿ. ಹಾ, ಅದರಿಂದ ಈ ಕಾಂಗ್ರೆಸ್ ಇವತ್ತು ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕು ಅಂತ ನಾನು ಬಯಸ್ತೀನಿ. ಅದೇ ರೀತಿ ಈ ಜನಾಂಗೀಯ ಗಲಭೆಗಳನ್ನ ಹುಟ್ಟುಹಾಕುವಂತ ಒಂದು ಹೀನ ಕೃತ್ಯವನ್ನು ಮಾಡಿರುವಂತ ಕಾಂಗ್ರೆಸ್ಸಿನ ಅಂತಾರಾಷ್ಟ್ರೀಯ ಅಧ್ಯಕ್ಷ ಅವನ ಮೇಲೆ ಇಮಿಡಿಯೇಟ್ ಆಗಿ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹವನ್ನು ಮಾಡ್ತೀನಿ.
ಸರ್, ನಿನ್ನೆ ಪ್ರಜ್ವಲ್ ವಿಚಾರಕ್ಕೆ ಒಕ್ಕಲಿಗ ಸಚಿವರು ಕಾಂಗ್ರೆಸ್.
ಈಗ ಅಲ್ಲ, ಒಂದೇ ನಿಮಿಷಪ್ಪ, ಇದ್ರದ್ದೇನ ಇದ್ರೆ ಕೇಳ್ಬಿಡ ಆಮೇಲೆ. ನಾನು ದಿನ ಅದೇ ಬೇಡ, ನಾನು ಸ್ಟಾರ್ಟಿಂಗೇ ಮಾತಾಡಿದ್ದೀನಲ್ಲ ನಿಮ್ಮ ಹತ್ರ.
ಸರ್, ಬರದ ವಿಚಾರವಾಗಿ ಜಿಲ್ಲಾ ಮಟ್ಟದ ಟಾಸ್ಕ್ ಫೋರ್ಸ್ ಕಮಿಟಿ ಮಾಡಂತ ತಾವು ಸರ್ಕಾರ ಲೆಟರ್ ಬಂದು ಕಳೆದ ಏನಾದ್ರು ಉತ್ತರ ಬಂತ?
ಅದಕ್ಕಿನ್ನ ಅಂತ್ಯ
ಉತ್ತರ ಅಲ್ಲ, ಉತ್ತರ ಕೊಡಕ್ ಅವರೆಲ್ಲ ಇದಕ್ಕೆ ಹೋಗ್ಬಿಟ್ಟವ್ರು, ರೆಸಾರ್ಟ್ಗೆ ಹೋಗ್ಬಿಟ್ಟವ್ರಲ್ಲ. ಉತ್ತರನ ನಿರೀಕ್ಷೆಯಲ್ಲಿ ಮಾಡ್ತೀರಿ. ಈಗ ರೆಸಾರ್ಟ್ ಪತ್ರ ಬರೀಬೇಕಷ್ಟೇ ನಾನು.
ಬರದ ಬರದ ವಿಚಾರ ಚಕಾರ.
ಅಲ್ಲ, ರೆಸಾರ್ಟ್ ರೆಸಾರ್ಟಿಗೆ ಪತ್ರ ಬರಿತೀನಿ. ಇಲ್ಲಿಲ್ಲ ಅವರಲ್ಲ, ಇಲ್ಲಿಲ್ಲ ಅವರು.
ವಿಧಾನಸೌಧದಲ್ಲಿ.
ವಿಧಾನಸೌಧದಲ್ಲಿ ಖಾಲಿ ಖಾಲಿ, ಅದಕ್ಕೆಲ್ಲ ಅಲ್ಲಿದ್ದಾರೆ. ಅಲ್ಲಿಗೆ ನಾನು ಪತ್ರ ಬರೆಯೋಕ್ಕೆ ಪ್ರಯತ್ನ ಮಾಡೋದು. ಕಿರಣ್ ಏನಾನ ಇದೆಯಪ್ಪ? ಅದೇ ಅದನ್ನೇ ನೋಡ್ತಾ ಇದ್ದೀನಿ. ಅಲ್ಲಿ ಅಲ್ಲಿಗೂ ಬರೆಯೋ ಎರಡನೇ ದರ್ಜೆಯ ತರ ನೋಡಕ್ಕೆ ಆಗ್ಲೇ ತೀರ್ಮಾನ ಮಾಡ. ಮೋದಿ ಮೋದಿ ಅಂತ ಹೇಳಿದ್ರೆ ಕಪ್ಪಾಳ್ ಕೊಡಿರಿ ಅವ್ರಿಗೆ ಅಂತ ಹೇಳಿದೆ ತಂಗಡ್ಗಿ. ಮೋದಿ ಮೋದಿ ಅವ್ರು ಭಾರತೀಯರು, ಮೋದಿ ಭಾರತೀಯರು, ನಮ್ಮ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ, ಎಲೆಕ್ಟೆಡ್ ಪ್ರಧಾನಮಂತ್ರಿ, ನಾಮಿನೇಟೆಡ್ ಅಲ್ಲ, ಎಲೆಕ್ಟೆಡ್ ಎಲೆಕ್ಟೆಡ್ ಪ್ರಧಾನಮಂತ್ರಿ. ಅವ್ರ ಮೋದಿ ಮೋದಿ ಅಂತ ಕೂಗಿದ್ರೆ ಕಪ್ಪಾಳ್ ಕೊಡಿರಿ ಅಂತ. ಏನಪ್ಪಾ ತಂಗಡಗಿ, ಈಗ ಪಿಂಡ್ ಇವರು ಯಾರೋ ಪಿತ್ರೋಡನ ಪಿತ್ರೋಡನ ಏಂದ್ರ ಹೊಡಿತೀರಪ್ಪ, ಕಪ್ಪಾಳ ಕೊಡಿರಿ ಅಂತ ಅವಾಗ ಹೇಳಿದ್ರಿ. ಈಗ ಈ ಪಿತ್ರೋಡನ ಏಂದ್ರಲ್ಲಿ ಹೊಡಿತೀರಾ? ಪಿತ್ರೋಡನ ಏಂದ್ರ ಹೊಡಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ನೀವು ಕಾಂಗ್ರೆಸ್ ಅವರು? ಇದು ನಮ್ಮ ಪ್ರಶ್ನೆ.
ಮತ್ತೆ ಸಿಎಂ ಅವ್ರು ಹೇಳ್ತಾರೆ ನಮ್ದು ಸರ್ವ ಜನಾಂಗದ ಶಾಂತಿಯ ತೋಟ. ಬಡ್ಜೆಟ್ ಅಷ್ಟು ಭಾಷಣದಲ್ಲೇ ಹೇಳ್ತಾವ್ರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತೆ. ಈಗ ನಮ್ಮನ್ನೆಲ್ಲ ಆಫ್ರಿಕಾಗೆ, ಅರಬ್ ಸ್ಥಾನಕ್ಕೆ, ಚೈನಾಗೆ ಎಲ್ಲ ಕಳಿಸ್ಬಿಟ್ಟಿದ್ದೀರಲ್ಲಪ್ಪ. ಇವಾಗ ಯಾವ ಶಾಂತಿಯ ಶಾಂತಿ ಎಲ್ಲಿ ಹುಡ್ತೀಯ? ಇಡೀ ಶಾಂತಿನ ಕದಡ್ಬಿಟ್ಟಿದ್ದೀರ. ಶಾಂತಿಯನ್ನ ಕದಡಿದ ಸಿದ್ದರಾಮಯ್ಯ. ನಾನು ಕಾಂಗ್ರೆಸ್ ಅವ್ರನ್ನ ಕೇಳಕ್ ಹೇಳ್ತೀನಿ, ಸೋನಿಯಾ ಗಾಂಧಿ ಅವರಂತೂ ಇಟಲಿಯಿಂದ ಬಂದವರು, ನೀವು ಉಳಿದವರೆಲ್ಲ ಕಾಂಗ್ರೆಸ್ ಅವರು, ನೀವೆಲ್ಲಿಂದ ಬಂದಿದ್ದೀರಪ್ಪ? ನಿಮ್ಮ ಪೂರ್ವ ಸ್ಥಾನ ಯಾವುದು? ಏನು ಒರಿಜಿನಲ್ ಮೂಲ, ನಿಮ್ಮ ಮೂಲ ಸ್ಥಾನ ಯಾವುದು ಕಾಂಗ್ರೆಸ್ ಅವ್ರದ್ದು? ಸೋನಿಯಾ ಗಾಂಧಿ ಅವ್ರದ್ದು ಇಟಲಿ ಪಕ್ಕ, ಅದ್ರಲ್ಲಿ ಡೌಟೇ ಇಲ್ಲ. ನಿಮ್ಮ ಮೂಲ ಸ್ಥಾನ ಯಾವುದು? ಮತ್ತೆ ಕಾಂಗ್ರೆಸ್ ಅವ್ರು ನಾನು ಕೇಳಕ್ ಹೇಳ್ತೀನಿ, ನೀವೀಗ ಬಣ್ಣ ನಮ್ಮನ್ನ ಆಫ್ರಿಕಾ ಎಲ್ಲ ಮಾಡಿದಿರಲ್ಲ, ಅವಾಗ ನಿಮ್ಮ ಪಾರ್ಟಿಯಲ್ಲಿ ಇರೋರ ಆಫ್ರಿಕಾದವ್ರ ಕತೆ ಏನಿದೆ ಕಾಂಗ್ರೆಸ್ ಪಾರ್ಟಿಯಲ್ಲಿ? ನಿಮ್ಮ ಕರ್ನಾಟಕದಲ್ಲಿ ಆಫ್ರಿಕಾದವರು ಅಂತ ನಮ್ಮನ್ನು ಕಳಿಸ್ಬಿಟ್ಟಿದ್ರ. ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದಾರಲ್ಲ, ಈ ಬಣ್ಣ ಬಣ್ಣಗಳು, ವೆರೈಟಿ ಬಣ್ಣಗಳು ಇದೆಯಲ್ಲ, ಈ ಬಣ್ಣಗಳನ್ನ ನೀವು ಯಾ ಎಲ್ಲಿ ಕಳಿಸ್ತೀರಾ? ನೀವು ಆಫ್ರಿಕಾ ಕಳಿಸ್ತೀರೋ, ಚೈನಾ ಕಳಿಸ್ತೀರೋ, ಅರ್ಬರ್ ಕಳಿಸ್? ಯಾಕಂದ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ ನಿಮ್ಗೆ ಅರ್ಬರ್ ಮೇಲೆ. ಹಾ, ಅರ್ಬರ್ ಮೇಲೆ ವಿಶೇಷವಾದಂತ ಒಲವು, ಕುಚುಕು ಕುಚುಕು. ಎಲ್ಲಿ ಕಳಿಸ್ತೀರಾ ಕಾಂಗ್ರೆಸ್ ಅವ್ರು ಹೇಳ್ಬೇಕು. ಈ ಯಾರು ಪಿತ್ರೋಡ, ಸ್ಯಾಮ್ ಪಿತ್ರೋಡ, ಇದು ಒಂದೇ ಹೇಳಿಕೆ ಅಂತಲ್ಲ, ಹಿಂದೆನೂ ಕೂಡ ನಮ್ಮ ದೇಶದ ಕಾನೂನು ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾನೆ. ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿದ್ದಾನೆ. ಕಾಂಗ್ರೆಸ್ ಅವರು ಹಾಗೆ ಹೇಳಿದ್ರು. ಸಾರಿ, ಕಾಂಗ್ರೆಸ್ಸಿನ ಒರಿಜಿನಲ್ ಇದಾರಲ್ಲ ಬ್ರಿಟಿಷರು, ಒರಿಜಿನಲ್ ಬ್ರಿಟಿಷರು ಅವರು, ಅಧ್ಯಕ್ಷ ಬ್ರಿಟಿಷರು ಅವರು, ಬ್ರಿಟಿಷರು ಹೇಳಿದ್ರು ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ. ಹಿಂದೆ ಬ್ರಿಟಿಷರು ಆಡಳಿತ ಮಾಡುವಾಗ ಲಾರ್ಡ್ ಡಾಲ್ ಹೌಸಿ, ಕರೆಕ್ಟಾ? ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿ ಎಲ್ಲಾ ರಾಜ್ಯಗಳನ್ನ, ನಮ್ಮ ರಾಜರುಗಳನ್ನೆಲ್ಲ ರಾಜ್ಯ ಕಿತ್ಕೊಂಬಿಟ್ಟ ಅವನು. ಕಿತ್ತೂರು ಚೆನ್ನಮ್ಮ, ರಾಣಿ ಕಿತ್ತೂರು ಚೆನ್ನಮ್ಮ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿ ಚೆನ್ನಮ್ಮನ ರಾಜ್ಯವನ್ನ ಕಿತ್ತಂತವ್ರು, ಕಾನೂನು ತಂದಂತವ್ರು. ಈಗ ಕಾಂಗ್ರೆಸ್ ಅವರು ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ. ಆ ಕಳ್ಳ ಬ್ರಿಟಿಷರು, ಆ ಕಳ್ಳರು ಬ್ರಿಟಿಷ್ ಕಳ್ಳರು ಅವಾಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ನಮ್ಮ ರಾಜ್ಯಗಳನ್ನೆಲ್ಲ ಕಿತ್ಕೊಂಡ್ರಿ. ಈಗ ಈಗಿನ ಕಾಂಗ್ರೆಸ್ ಅವರು, ಲೇಟೆಸ್ಟ್ ಕಾಂಗ್ರೆಸ್, ಮಾಡರ್ನ್ ಕಾಂಗ್ರೆಸ್, ಇವರು ಸ್ವಂತ ಮಕ್ಕಳಿಗೆ ಹಕ್ಕಿಲ್ಲ.
ಪಿತಾರ್ಜಿತ ಆಸ್ತಿಯಲ್ಲಿ ನಿಮಗೆ ಶೇರ್ ಇಲ್ಲ ಅನ್ನೋ ಕಾನೂನನ್ನ ತರಕ್ಕೆ ಹೊರಟಿರುವಂಥದ್ದು ಇದೇ ವ್ಯಕ್ತಿ ಹೇಳಿರುವಂಥದ್ದು. ನಾವು ಹೇಳಿದಿರಿ ಈಗಾಗಲೇ, ನರೇಂದ್ರ ಮೋದಿಯವರು ಹೇಳಿದ್ದಾರೆ, ಈ ದೇಶದಲ್ಲಿ ಮಂಗಳಸೂತ್ರಕ್ಕೆ ಬೆಲೆ ಇದೆ, ಅದಕ್ಕೂ ಕಾಂಗ್ರೆಸ್ ಅವರು ಕೈ ಹಾಕಿದ್ದಾರೆ ಅಂತ. ಮತ್ತೆ ಕಾಂಗ್ರೆಸ್ ಅವರು ಆಪಾದನೆಯನ್ನು ಮಾಡ್ತಾರೆ. ನಾನು ಅವ್ರನ್ನ ಕೇಳಕ್ ಇಷ್ಟಪಡ್ತೀನಿ. ಇಡೀ ದೇಶವನ್ನ ಲೂಟಿ ಮಾಡಿದಂತ ಕಾಂಗ್ರೆಸ್ ಅವರು, ಸ್ವತಃ ರಮೇಶ್ ಕುಮಾರ್ ಅವರು ಹೇಳಿದ, ಮೂರು ತಲೆಮಾರಷ್ಟು ಆಗುವಷ್ಟು ಲೂಟಿ ಹೊಡೆದಿದ್ದೀರಿ ನಾವು, ಅವ್ರು ಹೇಳಿದ್ದು, ಅವರು ನಾವು ಲೂಟಿ ಹೊಡೆದಿದ್ದೀರಿ ಕಾಂಗ್ರೆಸ್ ಅವರು, ಅದರಿಂದ ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿಗೆ ವಿಧೇಯತರಾಗಿರಿ ಅಂತ ಹೇಳಿದ್ದಾರೆ. ಅಂದ್ರೆ ಆ ಮೂರು ವರ್ಷದ ಲೂಟಿ ಹೊಡೆದಿರೋದನ್ನ ನರೇಂದ್ರ ಮೋದಿಯವರು ಈಗ ಕಿತ್ತು ಜನಗಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು ಅಂತ ಜನ ಬಯಸ್ತಾ ಇದ್ದಾರೆ. ಈ ದೃಷ್ಟಿಯಿಂದ ಈ ಸ್ಯಾಮ್ ಪಿತ್ರೋಡಾ ಏನ್ ಕೊಟ್ಟಿದ್ದಾರೆ, ಇವ್ರ ಮೇಲೆ ರಾಜೀನಾಮೆ ಅಲ್ಲ, ಅವನ ಮೇಲೆ ಸಸ್ಪೆಂಡ್ ಮಾಡ್ಬೇಕಾಯ್ತು ಅವನ್ನ. ಕೊಡ್ತಾರೆ ಒಂಥರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅಲ್ಲೇ ಅಡ್ಜಸ್ಟ್ ಮಾಡ್ಬಿಟ್ಟಾರೆ. ಅಂದ್ರೆ ಕಾಂಗ್ರೆಸ್ ಇವತ್ತು ಅವನ ಹೇಳಿಕೆಗೆ ಸಮ್ಮತಿ ಅಂತ, ಈ ರಾಜೀನಾಮೆ ತಗೊಂಡಿರೋದ್ರಿಂದ ಸಮ್ಮತಿ ಅಂತ ಅರ್ಥ ಆಗ್ತದೆ. ಇದನ್ನ ನಾವು ಖಂಡಿಸ್ತೀರಿ. ಈ ದೇಶದ ಜನ, ನಾವೆಲ್ಲ ಭಾರತೀಯರು, ನಾವೆಲ್ಲ ರಾಮಾಯಣ ಮಹಾಭಾರತದ ಕಾಲ, ವಿಜಯನಗರ ಸಾಮ್ರಾಜ್ಯ, ಛತ್ರಪತಿ ಶಿವಾಜಿ, ರಾಣಾ ಪ್ರ ಈ ತರದ ಒಂದು ಸಂಸ್ಕೃತಿಯಲ್ಲಿ ನಾವು ಬಂದವರು. ನಾವ್ಯಾರು ಅರಬರು ಅಲ್ಲ, ನಾವ್ಯಾರು ಚೈನಾದವರು ಅಲ್ಲ, ನಾವೆಲ್ಲ ಭಾರತೀಯರು. ನಮ್ಮ ಈ ಕಲ್ಲರ್ ಮೇಲೇನೆ ನೀವು ಕಪ್ಪು ಅಂತೇಳಿ ನಮ್ಮನ್ನ ಟೀಕೆ ಮಾಡೋದಾದ್ರೆ, ದಕ್ಷಿಣ ಭಾರತೀಯರನ್ನ ಕಪ್ಪು ಜನ ನಮ್ಮನ್ನ ಅಂತ ನೀವು ಟ್ರೀಟ್ ಮಾಡೋದಾದ್ರೆ, ನಮ್ಮ ದೇವರು ರಾಮ ಕಪ್ಪು, ನಮ್ಮ ದೇವರು ಕೃಷ್ಣ ಕಪ್ಪು, ನಮ್ಮ ದೇವರು ಈಶ್ವರ ಕಪ್ಪು. ಹಂಗಾರೆ ಕಾಂಗ್ರೆಸ್ ಅವರೇ, ನಿಮ್ ದೇವ್ರು ಯಾವ್ದು ಹಂಗಾರೆ? ಯಾವಾಗ ಶಿವಕುಮಾರ ಅಂತ ಹೇಳ್ತೀಯಲ್ಲಪ್ಪ, ಶಿವಕುಮಾರ, ಈಗೇನ್ ಹೇಳ್ತೀರಾ ನೀವು? ಸಿದ್ದರಾಮಯ್ಯನ ಮೂರಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ರಾಮನ್ನ ಅಂತ ಹೇಳ್ತೀಯಲ್ಲ, ಇವಾಗ ಏನ್ ಹೇಳ್ತೀರಾ? ಅವ್ರ ಬಣ್ಣ ಕಪ್ಪಲ್ಲ, ನೀವ್ ಹೇಳಿದ್ದೀರಾ ನಾವೆಲ್ಲ ಆಫ್ರಿಕಾದವರು ಅಂತ. ಈಗ ಸಿದ್ದರಾಮಯ್ಯನವರು ತಾವು ಆಫ್ರಿಕಾಗೆ ಯಾವಾಗ ಹೋಗ್ತೀರಾ? ನಿಮ್ದು ಒರಿಜಿನಲ್ ಪ್ಲೇಸ್ ಅನ್ನ ನಿಮ್ಮ ಅಂತಾರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅಫಿಷಿಯಲ್ ಅಧ್ಯಕ್ಷರು ಅವಾಗ ಅನೌನ್ಸ್ ಮಾಡಿದಾಗ ಅವ್ರು ಘೋಷಣೆ ಮಾಡ್ಬಿಟ್ಟಿದ್ದಾರೆ, ದಕ್ಷಿಣ ಭಾರತದವರಲ್ಲ ಆಫ್ರಿಕಾದವರು ಅಂತ. ಸಿದ್ದರಾಮಯ್ಯನವರೇ, ನೀವ್ ಯಾವಾಗ ಆಫ್ರಿಕಾಗೆ ಹೋಗಿ ಅಲ್ಲೇ ನನ್ನ ಎಲ್ಲ ನಮ್ಮ ಮುಖ್ಯಮಂತ್ರಿ ಸ್ಥಾನ ಹುಡುಕ್ತೀರಾ? ಅಲ್ಲಿ ಯಾವ್ದಾನ ಮುಖ್ಯಮಂತ್ರಿ ಸ್ಥಾನನ ಹುಡುಕಿ.
ಈ ರೀತಿ ಜನಾಂಗೀಯ ದ್ವೇಷ ಮಾಡುವಂತ ಇಂಥ ಕಾಂಗ್ರೆಸ್ಸಿನ ಪಿತೂರಿ ಈ ದೇಶದಲ್ಲಿ ದೇಶವನ್ನ ಒಡಕುಂಟು ಮಾಡಿ ಜನರ ಮಧ್ಯೆ ಬಣ್ಣದಿಂದ, ಚರ್ಮದ ಬಣ್ಣದ ಮೇಲೆ ಅವರನ್ನ ಅಳೆಯುವಂತ ಒಂದು ಹೀನಾಯ ಸಂಸ್ಕೃತಿಗೆ ಕಾಂಗ್ರೆಸ್ ಬಂದಿದೆ. ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಏನು ನನಗನ್ಸ್ತತೆ ಏನು ಕಾಣಿಸಲ್ಲ, ಇದರಲ್ಲಿ ಏನು ಕಾಣಿಸ್ತಾ ಇಲ್ಲ ಅವ್ರಿಗೆ. ಒಬ್ರು ರಿಯಾಕ್ಷನ್ ಮಾಡಿಲ್ಲ. ಅಂತರ ಕಾಯ್ದುಕೊಂಡಂತ ಕಾಂಗ್ರೆಸ್ ಅವರಂತೆ, ಅಂತರ ಅಂತೆ. ಯಾಕೆ ಯಾಕೆ ಟೀಕೆ ಮಾಡಲಿಲ್ಲ? ಯಾಕೆ ಅವ್ರ ಮೇಲೆ ಸರಿಯಾದ ಕ್ರಮ ಜರುಗಿಸಿಲ್ಲ? ಇವೆಲ್ಲ ಪ್ರಶ್ನೆಯನ್ನ ನಾವು ಕಾಂಗ್ರೆಸ್ ಅವ್ರಿಗೆ ಕೇಳ್ತಾ ಇದ್ದೀವಿ. ಅದರಿಂದ ಈ ತರ ಜನಾಂಗೀಯ ನಿಂದನೆಯನ್ನ ಯಾರು ಹೋರಾಟ ಮಾಡಿದ್ರು, ಮಹಾತ್ಮ ಗಾಂಧೀಜಿ ಹೋರಾಟ ಮಾಡಿದ್ರು, ಮತ್ತೆ ಆ ಜನಾಂಗೀಯ ನಿಂದ ಜನಾಂಗದ ಒಂದು ಮಧ್ಯೆ ದ್ವೇಷವನ್ನ ಮಾಡುವಂತ ಈ ಕಾಂಗ್ರೆಸ್ ಈ ಮನಸ್ಥಿತಿಯನ್ನ ಬಿಜೆಪಿ ನಾವು ಖಂಡಿಸ್ತೀವಿ. ಇದರ ವಿರುದ್ಧವಾಗಿ ಸಂಜೆ ನಾಲ್ಕು ಗಂಟೆಗೆ ಬಿಜೆಪಿ ಯುವ ಮೋರ್ಚಾ ರಾಜ್ಯಾದ್ಯಂತ ಹೋರಾಟವನ್ನ ಮಾಡುತ್ತೆ. ಈ ಜನಾಂಗೀಯ ದೇಶದ ದಳ್ಳುರಿಯನ್ನು ಹಚ್ಚಿದಂತ ಈ ಕಾಂಗ್ರೆಸ್ ಪಾರ್ಟಿಗೆ ಸರಿಯಾದಂತಹ ಬುದ್ಧಿ ಕಲಿಸೋ ದೃಷ್ಟಿಯಿಂದ ನಾವು ನಾಲ್ಕು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ಪಾಯಿಂಟ್ ಇದೆ. ಮೋದಿಯವರಿಗೆ ಸಿದ್ದರಾಮಯ್ಯನವರು ರೆಸಾರ್ಟ್ ಅಲ್ಲಿ ಒಳ್ಳೆಯ ಗಾಳಿ, ಒಳ್ಳೆಯ ಎ ಸಿ, ಒಳ್ಳೆಯ ಇದು ಜ್ಯೂಸು,
ತಂಪು ಪಾನೀಯ.
ತಂಪು ಪಾನೀಯ ಎಲ್ಲ ಕುಡ್ಕೊಂಡು ಹತ್ತು ಪ್ರಶ್ನೆಗಳನ್ನ ಹಾಕಿದ್ದಾರೆ ಅವರು ಮೋದಿಯವರು. ಮೋದಿಯವರೇ ಉತ್ತರಿಸಿ, ಸಿದ್ದರಾಮಯ್ಯನವರೇ ನೀವು ಉತ್ತರಿಸಿ. ಕರ್ನಾಟಕದಲ್ಲಿ ಬರಗಾಲ, ಕುಡಿಯಕ್ಕೆ ನೀರಿಲ್ಲ, ದನಕರುಗಳಿಗೆ ಮೇವಿಲ್ಲ, ನೀವು ಆರಾಮಾಗಿ ರೆಸಾರ್ಟ್ ಅಲ್ಲಿ ಒಳ್ಳೆ ಜ್ಯೂಸು, ಒಳ್ಳೆ ಹವಾ ಎಲ್ಲ ತಗಂತ ಇದ್ದೀರಾ. ಇಲ್ಲಿ ಕರ್ನಾಟಕದ ಜನರ ಬಿಸಿಲ ಬವಣೆಯಲ್ಲಿ ಸಾಯ್ತಾ ಇರ್ತಕ್ಕಂಥ ಜನರಿಗೆ ಯಾವಾಗ ನೀವು ಹೆಂಗೆ ಎ ಸಿನಲ್ಲಿದ್ದೀರೋ ಹಂಗನ ಕರ್ನಾಟಕದ ಏಳುವರೆ ಕೋಟಿ ಜನಕ್ಕೂ ಕೂಡ ಆ ತರ ವಾತಾವರಣ ಯಾವಾಗ ಕೊಡ್ತೀರಾ? ನೀವೊಬ್ಬರೇ ಮಜಾ ಮಾಡ್ಬಿಟ್ರೆ ಹೆಂಗೆ? ಕರ್ನಾಟಕದ ಏಳು ಕೋಟಿ ಜನನು ನೆಮ್ಮದಿಯಿಂದ ಬದುಕೋಕೆ ಅವಕಾಶ ಕೊಡಿ. ಅಟ್ಲೀಸ್ಟ್ ನೀವು ನೀವು ಅಲ್ಲಿ ಬಿಸ್ಲೇರಿ ವಾಟರ್ ಕುಡೀರಿ, ಅಟ್ಲೀಸ್ಟ್ ಇಲ್ಲಿ ಒಳ್ಳೆ ಕುಡಿಯಕ್ಕೆ ನೀರಾದ್ರೂ ಕೊಡಿ ಸಿದ್ದರಾಮಯ್ಯನವರೇ, ಒಳ್ಳೆ ನೀರ್ ಕೊಡಿ. ಬಿಸ್ಲೇರಿ ವಾಟರ್ ಕೇಳಲ್ಲ ನಾವು, ಕುಡಿಯೋ ನೀರು ಸರಿಯಾಗಿ ಕುಡಿಯೋ ನೀರಾದ್ರೂ ಕೊಡಿ, ಶುಚ ಶುದ್ಧವಾದಂತ ನೀರಾದ್ರೂ ಕೊಡಿ. ನಮ್ಮ ಪ್ರಶ್ನೆ, ಒಂದನೇ ಪ್ರಶ್ನೆ ಅವ್ರಿಗೆ.
ರೈತರು ಕಂಗಾಲಾಗಿದ್ದಾರೆ, ಹೈನುಗಾರಿಕೆ ಮಾಡಿ ಹಾಲಾಕಿದ್ದಾರೆ ಡೈರಿಗಳಿಗೆ. ಕಳೆದ ಎಂಟು ತಿಂಗಳಿಂದ ಒಂದು ನಯಾ ಪೈಸಾ ಕೊಟ್ಟಿಲ್ಲ. ಅದ್ರ ಮೇಲೆ ಅವ್ರ ಜೀವನ ನಡೆಯೋದು. ಹೊಲ ಗದ್ದೆ ಬಿಟ್ರೆ ಕಮರ್ಷಿಯಲ್ ಆಗಿ ಅವ್ರಿಗೆ ಹಣ ಸಿಗೋದು ಇದೊಂದೇ ಇದೊಂದೇ ದಾರಿ. ಅದಕ್ಕೂ ನೀವು ಕಲ್ಲಾಕ್ಬಿಟ್ರಲ್ಲ ಸಿದ್ದರಾಮಯ್ಯನವರೇ. ಏಳ್ನೂರ ಐವತ್ತು ಕೋಟಿ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದೆ ಯಾಕೆ ಅಲ್ಲಿ ತಂಪು ಪ್ರದೇಶದಲ್ಲಿ ಆರಾಮಾಗಿ ಕೂತಿದ್ದೀರಲ್ಲ? ಕೇಳ್ತಾ ಇದ್ದೀರಿ ನಮ್ಮ ಪ್ರಶ್ನೆ. ನೂರೆಂಟು ಆಂಬ್ಯುಲೆನ್ಸ್ ಸಂಬಳ ಕೊಟ್ಟಿಲ್ಲ ಮೂರು ತಿಂಗಳಿಂದ. ಆಂಬ್ಯುಲೆನ್ಸ್ಗೆ ಸಂಬಳ ಇಲ್ಲ ಅಂದಮೇಲೆ ರೋಗಿಗಳ ಪಾಡೇನು? ನೀವು ಅಲ್ಲಿ ಆರಾಮ್ಸೆ ರೋಗಿಗಳು ಪರದಾಡ್ತಾ ಇದ್ದಾರೆ, ಆಸ್ಪತ್ರೆಗೆ ಅಲದಾಟ. ಸಿದ್ದರಾಮಯ್ಯನವರು ಮಜದ ಆಟ, ಮೋಜಿನ ಆಟ. ಇದು ಬೇಕಾ? ತೆಂಗು ಬೆಳೆ ನಷ್ಟ ಆಗಿದೆ, ಪರಿಹಾರ ಸಿಗಬೇಕು, ಹೋರಾಟ ಮಾಡ್ತಾ ಇದ್ದಾರೆ, ಪರಿಹಾರ ಇಲ್ಲ. ಅಡಿಕೆ ಅಂಗನವಾಡಿ ಊಟದ ಆರೈಕೆಯಲ್ಲೂ ಕೂಡ ಸರಿಯಾಗಿ ಆಹಾರ ಕೊಡ್ತಾ ಇಲ್ಲ ಅಂತೇಳಿ ಈ ಬಾರಿ ಎರಡು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಜಾಯ್ನ್ ಆಗದೆ ನಿಲ್ಸ್ಬಿಟ್ಟಿದ್ದಾರೆ. ಕಳೆದ ಹಲವಾರು ವರ್ಷದ ಅಂಕಿಅಂಶ ತಗೊಂಡಾಗ ಸುಮಾರು ಎರಡು ಲಕ್ಷ ಜನ ಈ ಸರಿ ಜಾಯ್ನ್ ಆಗಿಲ್ಲ ಅಂಗನವಾಡಿಗೆ, ಕಳಪೆ ಆಹಾರದ ದೃಷ್ಟಿಯಿಂದ. ಸಿಟಿ ಪ್ರಶ್ನೆ ಪತ್ರಿಕೆ ಎಡವಟ್ಟಿನಿಂದ ವಿದ್ಯಾರ್ಥಿಗಳ ಭವಿಷ್ಯ ಡೋಲಾಮಾನ ಆಗಿದೆ ಸಿಇಟಿ ಪರೀಕ್ಷೆದು. ನೀವು ಆರಾಮ್ಸೆ ರೆಸಾರ್ಟಲ್ಲಿದ್ದೀರಾ, ಇದು ನ್ಯಾಯವ? ಮತ್ತೆ ಕಾಂಟ್ರಾಕ್ಟರ್ಗಳು, ಕರ್ನಾಟಕದ ಬೆಂಗಳೂರು ಮಹಾನಗರ ಪಾಲಿಕೆ ಕಾಂಟ್ರಾಕ್ಟರ್ಗಳು, ನಾವು ಕೆಲಸನೆಲ್ಲ ಸ್ಥಗಿತ ಮಾಡಿದಿರಿ, ಬಿಲ್ ಕೊಟ್ಟಿಲ್ಲ ಅಂದ್ರೆ ನಾವು ಕೆಲಸ ಮಾಡಲ್ಲ ಅಂತ ಕೆಲಸನ ಸ್ಥಗಿತ ಮಾಡಿದ್ದಾರೆ. ಇಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ನೀವು ಅಲ್ಲಿ ಹೋಗಿ ಆರಾಮಾಗಿ ನಿಮ್ಮ ಅಭಿವೃದ್ಧಿ ಮಾಡ್ಕೊಂತ ಇದ್ದೀರಾ, ಇದು ನ್ಯಾಯವೇ? ಹುಬ್ಬಳ್ಳಿಯ ನೇಹ ಲವ್ ಜಿಹಾದ್ ಆಯ್ತಲ್ಲ, ನೂರಿಪ್ಪತ್ತು ದಿನದೊಳಗಡೆ ಅದಕ್ಕೆ ಜಡ್ಜ್ಮೆಂಟೇ ಕೊಡಿಸ್ಬಿಡ್ತೀನಿ ಅಂತ ಹೇಳಿದ್ರಿ. ಇನ್ನ ಅದನ್ನ ತನಿಖೆನೇ ಇನ್ನ ಶುರುನೇ ಆಗಿಲ್ಲ. ಅಲ್ಲಿ ಹಿಂದೂಗಳ ನಿರಂತರ ಹತ್ಯೆ ನಡೀತಾ ಇದೆ ರಾಜ್ಯದಲ್ಲಿ, ನೀವು ಆರಾಮ್ಸೆ ಅಲ್ಲಿ ರೆಸಾರ್ಟ್ ಅಲ್ಲಿ ಇದ್ದೀರಾ, ಇದು ನ್ಯಾಯವಾ? ರಾಜ್ಯದಲ್ಲಿ ನೀವು ಚುನಾವಣಾ ಪ್ರಚಾರ ಮಾಡಿದ್ದು.